Doctor Siddanagouda Patil ಅವರು ಕಳೆದ 30-40 ವರ್ಷಗಳಿಂದ ಕರ್ನಾಟಕದ ಜನಪರ ಹೋರಾಟಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಯುವ ಮನಸ್ಸುಗಳಲ್ಲಿ ಚಿಂತನಾಶೀಲತೆಯನ್ನು ಬೆಳೆಸಲಿಕ್ಕೆ ಪ್ರಯತ್ನಿಸ್ತಿರುವವರು. ಎಡಪಂಥೀಯ ವಿಚಾರಧಾರೆಗಳನ್ನು ಈ ನೆಲದೊಳಗಡೆ ನಿಜವಾಗಿಸಲಿಕ್ಕೆ ಶ್ರಮಿಸ್ತಿರುವವರು. ಬರಹಗಾರರು, ಹೋರಾಟಗಾರರು ಮತ್ತು ಹೊಸತು ಪತ್ರಿಕೆಯ ಸಂಪಾದಕರು. ಜನಪರ ಸಿದ್ಧಾಂತಗಳ ಕುರಿತು ಅವರ ಮಾತುಗಳನ್ನು ಕೇಳೋಣ.
ನಮಸ್ಕಾರ. ಸಂಗಾತಿ ಸಿದ್ದು ಮೂಲ್ಗೆ ಅವರ ಈ ವೆಬ್ ಜರ್ನಲ್ THE POLITIC, ಈ THE POLITIC ಅಂತಕ್ಕಂಥ ವೆಬ್ ಜರ್ನಲನ್ನು ಇವತ್ತು ಆರಂಭ ಮಾಡ್ತಾ ಇರ್ತಕ್ಕಂಥ, ಲೋಕಾರ್ಪಣೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಜರ್ನಲ್ನ ಎಲ್ಲ ಸಂಪಾದಕೀಯ ಮಂಡಳಿಯ ಗೆಳೆಯರಿಗೆ ಮತ್ತು ಈ ಮೂಲಕ ಆನ್ಲೈನ್ ಮೂಲಕ ನನ್ನ ಮಾತುಗಳನ್ನು ಕೇಳ್ತಾ ಇರ್ತಕ್ಕಂಥ ಎಲ್ಲ ಕೇಳುಗರಿಗೂ ಹಾಗೂ ವೀಕ್ಷಕರಿಗೂ ಮೊಟ್ಟ ಮೊದಲನೇದಾಗಿ ನನ್ನ ಶುಭಾಶಯಗಳನ್ನು ಹೇಳ್ತೇನೆ. ಸೊ ಇವತ್ತು ಅದು ಪತ್ರಿಕೋದ್ಯಮನೇ ಆಗಿರಲಿ, ಮುದ್ರಣ ಮಾಧ್ಯಮನೇ ಆಗಿರಲಿ, ಅಥವಾ ಅಂತರ್ಜಾಲ ಮಾಧ್ಯಮಗಳೇ ಆಗಿರಲಿ, ದೂರದರ್ಶನ ಮಾಧ್ಯಮಗಳೇ ಆಗಿರಲಿ, ಈ ಎಲ್ಲ ಮಾಧ್ಯಮಗಳು ಇವತ್ತು ಅಪಾರ ಸಂಖ್ಯೆಯಲ್ಲಿ ಇವತ್ತು ನಮ್ಮ ಮುಂದೆ ಇದ್ದಾವೆ. ಆದರೆ ಈ ಮಾಧ್ಯಮಗಳು ಇಂದು ಯಾವ ಸ್ಥಿತಿಯಲ್ಲಿದ್ದಾವೆ ಮತ್ತು ಯಾವ ರೀತಿಯ ಒಂದು ಸಂವಹನ ಕೇಂದ್ರವಾಗಿ ಕೆಲಸ ಮಾಡ್ತಾ ಇದ್ದಾವೆ ಅನ್ನೋದು ಭಾಳ ಮುಖ್ಯ. ಒಂದು ಕಾಲದಲ್ಲಿ ನಾವು ಪ್ರಜಾಸತ್ತೆಯ ನಾಲ್ಕನೇ ಸ್ತಂಭ ಅಂತ ಏನು ಈ ಮಾಧ್ಯಮ ಕೇಂದ್ರಗಳನ್ನು ನಾವು ಕರಿತಾ ಇದ್ವೋ, ಅವು ಸಮೂಹ ಸಂವಹನದ ಕೇಂದ್ರಗಳಾಗಿದ್ದವು. ಸಮೂಹ ಸಂವಹನದ ಕೇಂದ್ರಗಳಾದಾಗ ಸಮೂಹವನ್ನೇ ಟಾರ್ಗೆಟ್ ಆಗಿಟ್ಟುಕೊಂಡು, ಸಮೂಹವನ್ನೇ ಒಂದು ಗುರಿಯನ್ನಾಗಿಟ್ಟುಕೊಂಡು ಮತ್ತು ಸಮೂಹದ ಆಶಯಗಳನ್ನು ಪ್ರಧಾನವಾಗಿಟ್ಟುಕೊಂಡು ಅವು ಒಂದು ಮಾಧ್ಯಮಗಳಾಗಿ ಕೆಲಸ ಮಾಡ್ತಾಯಿದ್ವು. ಅದಕ್ಕೆ ಸಮೂಹ ಸಂವಹನ ಅನ್ನುವಾಗ ಸಮೂಹಕ್ಕೆ ಸಂವಹನ ಮಾಡುವುದು ಮತ್ತು ಸಮೂಹದ ಆಶಯಗಳನ್ನು ಸಂವಹನ ಮಾಡೋದು ಅದರ ಗುರಿಯಾಗಿತ್ತು. ಆ ಕಾರಣಕ್ಕಾಗಿ ಅದಕ್ಕೆ ನಮ್ಮ ದೇಶದ ಒಂದು ಪ್ರಜಾಸತ್ತೆಯ ನಾಲ್ಕನೆಯ ಸ್ತಂಭ, ಕಂಬ ಅಂತ ನಾವು ಕರೀತಾ ಇದ್ವಿ. ಅಂದರೆ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ಇದರ ಆಚೆ ಇನ್ನೊಂದು ಸ್ತಂಭವಾಗಿ ಜನಧ್ವನಿಯನ್ನು ಪ್ರಭುತ್ವಗಳಿಗೆ ತಲುಪಿಸೋದು ಮತ್ತು ಪ್ರಭುತ್ವಗಳ ಯೋಜನೆಗಳನ್ನು ಜನರಿಗೆ ತಲುಪಿಸ್ತಕ್ಕಂಥ ಒಂದು ಮಹತ್ವದ ಕೇಂದ್ರವಾಗಿ ಈ ಸಂವಹನ ಕೇಂದ್ರಗಳಿದ್ದವು. ಆದರೆ ಇವತ್ತು ಅವು ಸಂವಹನ ಕೇಂದ್ರಗಳಾಗಿದ್ದಾವೆ ನಿಜ. ಜನಸಮೂಹಕ್ಕೆ ಸಂವಹನ ಮಾಡ್ತಾ ಇದ್ದಾವೆ. ಆದರೆ ಜನಸಮೂಹಕ್ಕೆ ಏನನ್ನು ಸಂವಹನ ಮಾಡ್ತಾ ಇದ್ದಾವೆ ಅಂತಂದರೆ, ಅವು ಜನಕೇಂದ್ರಿತವಾಗಿ ಸಂವಹನವನ್ನು ಮಾಡ್ದೇನೆ, ಜನಕೇಂದ್ರಿತವಾಗಿರ್ತಕ್ಕಂಥ ಮಾಧ್ಯಮಗಳಾಗದೇನೆ, ಇವತ್ತು ಪ್ರಭುತ್ವ ಕೇಂದ್ರಿತ ಆಗಿರ್ತಕ್ಕಂಥ, ಕಾರ್ಪೊರೇಟ್ ಕಂಪನಿಗಳ ಕೇಂದ್ರಿತ ಆಗಿರ್ತಕ್ಕಂಥ ಮಾಧ್ಯಮಗಳಾಗಿ ಕೆಲಸ ಮಾಡ್ತಾ ಇದ್ದಾವೆ. ಒಂದು ಕಾಲದ ಕಾವಲು ನಾಯಿ, ಅಂದರೆ ಪ್ರಜಾಸತ್ತೆಯ ಕಾವಲು ನಾಯಿ ಆಗಿರ್ತಕ್ಕಂಥ ಮಾಧ್ಯಮಗಳು ಇವತ್ತು ಈ ಮಾಧ್ಯಮ ಉದ್ಯಮವಾಗಿ ಉದ್ಯಮ ಕೇಂದ್ರದ ಕಾವಲು ನಾಯಿಗಳಾಗಿದ್ದಾವೆ, ಉದ್ಯಮದ ಹಿತಾಸಕ್ತಿಯ ಕಾವಲು ನಾಯಿಗಳಾಗಿದ್ದಾವೆ, ಉದ್ಯಮ ಕೇಂದ್ರದ ಸಾಕು ನಾಯಿಗಳಾಗಿ ಇವತ್ತು ಕೆಲಸ ಮಾಡ್ತಾ ಇರ್ತಕ್ಕಂಥ ಬಹುತೇಕ ಮಾಧ್ಯಮಗಳು, ನಾನು ಎಲ್ಲ ಮಾಧ್ಯಮಗಳು ಅಂತ ಹೇಳೋದಿಲ್ಲ, ಬಹುತೇಕ ಮಾಧ್ಯಮಗಳು, ಅವು ಯಾವುದೇ ಮಾಧ್ಯಮ ಆಗಿರಲಿ, ಯಾವುದೇ ವಿಧಾನದ ಮಾಧ್ಯಮ ಆಗಿರಲಿ, ಅವು ಎಲ್ಲವೂ ಸಹಿತ ಉದ್ಯಮ ಕೇಂದ್ರದ ಉದ್ಯಮ ಶಕ್ತಿಯ ಒಂದು ಸಾಕು ನಾಯಿಗಳಾಗಿ ಉದ್ಯಮದ ಹಿತಾಸಕ್ತಿಯನ್ನು ಕಾಪಾಡೋಕ್ಕೆ ಜನರನ್ನು, ಉದ್ಯಮದ ರಾಜಕಾರಣವನ್ನು, ಉದ್ಯಮದ ಮಾರಾಟ ವ್ಯವಸ್ಥೆಯನ್ನು ಜನರ ಮೇಲೆ ಹೇರೋಕೆ, ಜನರನ್ನು ಒಂದು ಆಳುವ ವರ್ಗದ ಗುಲಾಮರನ್ನಾಗಿಸಲು ಮತ್ತು ಉದ್ಯಮ ಕ್ಷೇತ್ರದ ಗ್ರಾಹಕರು ಅಂದರೆ ಗಿರಾಕಿಗಳನ್ನು ಆಗಿಸಲು ಇವತ್ತು ಮಾಧ್ಯಮ ಕೇಂದ್ರದ ಬಹುಪಾಲು ಕ್ಷೇತ್ರ ಕೆಲಸ ಮಾಡ್ತಾ ಇರೋದರಿಂದ ಇವತ್ತು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ THE POLITIC ಅಂತ ಹಲವಾರು ವೆಬ್ ಜರ್ನಲ್ಗಳಾಗಿರ್ಬೋದು ಅಥವಾ ಆನ್ಲೈನ್ ಮಾಧ್ಯಮಗಳಾಗಿರ್ಬೋದು ಅಥವಾ ಕೆಲವು ಸೀಮಿತ ವ್ಯಾಪ್ತಿಯಲ್ಲಿ ಮುದ್ರಣ ಮಾಧ್ಯಮಗಳು, ದೂರದರ್ಶನ ಮಾಧ್ಯಮಗಳು ಕೆಲಸ ಮಾಡ್ತಾ ಇದ್ದಾವೆ. ಆದರೆ ಅದು ಸಾಲದು. ಸೊ ಅಂಥ ಸಂದರ್ಭದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಥರದ ಮಾಧ್ಯಮಗಳು ಹುಟ್ಟುಕೊಂಡು ಜನರ ಧ್ವನಿಯಾಗಿ, ಜನರಿಗಾಗಿ, ಯಾವ ಪ್ರಜಾಸತ್ತೆಯ ಆಶೆ ಇದೆಯೋ ಪ್ರಜೆಗಳಿಗಾಗಿ ಒಂದು ಸಂವಹನ ಕೇಂದ್ರವನ್ನು ಆರಂಭ ಮಾಡೋದು ಅದು ಇವತ್ತಿನ ಸಂದರ್ಭದಲ್ಲಿ ಸ್ವಾಗತಾರ್ಹ ಕೆಲಸ ಅಂತ ಹಲವಾರು ವ್ಯಕ್ತಿಗಳು ಮತ್ತು ಸಂಘಟನೆಗಳು ಇಂಥ ವೆಬ್ ಜರ್ನಲ್ಗಳ ಮೂಲಕ, ಆನ್ಲೈನ್ ಮೂಲಕ ಈ ಜನರಿಗೆ ನಿಜವಾದ ಜನರ ಪರವಾಗಿರ್ತಕ್ಕಂಥ, ಜನರ ಬದುಕಿಗೆ ಪೂರಕವಾಗಿರ್ತಕ್ಕಂಥ, ಪ್ರಭುತ್ವದ ಶೋಷಣೆಯ ವಿರುದ್ಧ, ಉದ್ಯಮ ಕ್ಷೇತ್ರದ ಈ ದಬ್ಬಾಳಿಕೆಯ ವಿರುದ್ಧ ಅಥವಾ ಒಂದು ದೇಶದ ಸ್ವಾತಂತ್ರ್ಯದ ನಿಜವಾದ ಸ್ವಾತಂತ್ರ್ಯವನ್ನು ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ ಜನರಿಗೆ ನಿಜವಾದ ಅರ್ಥದಲ್ಲಿ ಸಮೂಹ ಸಂವಹನವಾಗಿ ಕೆಲಸ ಮಾಡ್ತಾ ಇದ್ದಾವೆ. ಅಂಥ ಒಂದು ಕೆಲಸವನ್ನು THE POLITIC ಮಾಡಲಿ. ಅದಕ್ಕೆ ನಾಡಿನ ಚಿಂತಕರು, ಜನಪರ ಚಳುವಳಿಗಳು ಎಲ್ಲವೂ ಅದಕ್ಕೆ ಸಹಕಾರ ನೀಡಲಿ ಅಂತ ಈ ತಂಡದ ಶ್ರಮಕ್ಕೆ, ಸಾಹಸಕ್ಕೆ ಮೊದಲನೇದಾಗಿ ನಾನು ಶುಭ ಕೋರ್ತೇನೆ.
ಈ ಸಂದರ್ಭದಲ್ಲಿ the politic ಅಂತಕ್ಕಂಥ ಜರ್ನಲ್ಗಳು ಆರಂಭವಾಗ್ತಕ್ಕಂಥ ಈ ಸಂದರ್ಭ ಇದೆಯಲ್ಲ, ಈ ಸಂದರ್ಭ ಭಾರತ ಮತ್ತು ವಿಶ್ವ ಪುನರ್ರೂಪಿಸಲ್ಪಡ್ತಾ ಇದೆ. ಅಂದರೆ ಅದರ ಉತ್ಪಾದನಾ ವಿಧಾನದಲ್ಲಿ, ಉತ್ಪಾದನಾ ವ್ಯವಸ್ಥೆಯಲ್ಲಿ, ವಿತರಣಾ ವ್ಯವಸ್ಥೆಯಲ್ಲಿ, ಅದಕ್ಕೆ ಪೂರಕವಾಗಿರ್ತಕ್ಕಂಥ ರಾಜಕೀಯ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ, ಅಂದರೆ ಸಮಾಜ, ಆರ್ಥಿಕ ಮತ್ತು ರಾಜಕೀಯ ವ್ಯವಸ್ಥೆ ಜಗತ್ತಿನಲ್ಲಿ ಪುನರ್ನಿರ್ಮಾಣಕ್ಕೊಳಗಾಗ್ತಾ ಇದೆ. ನಾನು ಯಾಕೆ ಇದನ್ನು ಪುನರ್ನಿರ್ಮಾಣ ಅಂತ ಕರಿತೇನೆ ಅಂದರೆ, ಫ್ರೆಂಚ್ ಕ್ರಾಂತಿಯ ನಂತರ 18, 19 ಮತ್ತು 20ನೇ ಶತಮಾನದ ಆದಿ ಭಾಗಗಳು ಈ ಜಗತ್ತಿನ ಗುಲಾಮಗಿರಿಯ ವಿರುದ್ಧ ಸ್ವಾತಂತ್ರ್ಯ ಹೋರಾಟವನ್ನು ನಡೆಸಿರ್ತಕ್ಕಂಥ ಸಂದರ್ಭ, ವಸಾಹತುಶಾಹಿಯ ವ್ಯವಸ್ಥೆಯ ವಿರುದ್ಧ ಒಂದು ಸ್ವತಂತ್ರ ಹೋರಾಟವನ್ನು ನಡೆಸಿರ್ತಕ್ಕಂಥ ಸಂದರ್ಭ, ಆ ಸಂದರ್ಭ ಅದು. ಅದಕ್ಕೆ ಹಲವಾರು ರೀತಿಯ ತತ್ವಗಳು ಮತ್ತು ಸಿದ್ಧಾಂತಗಳು ಜನಪರವಾಗಿರ್ತಕ್ಕಂಥ, ಜನರಿಗಾಗಿ ಹುಟ್ಟಿಕೊಂಡಿರ್ತಕ್ಕಂಥ ಹಲವಾರು ತತ್ವ ಸಿದ್ಧಾಂತಗಳು ಹುಟ್ಟಿಕೊಂಡು ಶೋಷಣೆಯ ವಿರುದ್ಧ ಸ್ವಾತಂತ್ರ್ಯಕ್ಕಾಗಿ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಆಗಿರ್ಬೋದು, ಬದುಕಿನ ಸ್ವಾತಂತ್ರ್ಯ ಆಗಿರ್ಬೋದು, ಆರ್ಥಿಕ ಸ್ವಾತಂತ್ರ್ಯ ಆಗಿರ್ಬೋದು, ಎಲ್ಲ ರೀತಿಯ ಮಾನವನ ಸ್ವಾತಂತ್ರ್ಯಕ್ಕಾಗಿ ಮತ್ತು ಮಾನವನ ಘನತೆಯ ಬದುಕಿಗಾಗಿ ಹುಟ್ಟಿಕೊಂಡಿರ್ತಕ್ಕಂಥ ಸಿದ್ಧಾಂತಗಳಿದಾವಲ್ಲ, ಇವು ಎಲ್ಲವೂ ಸಹಿತ ಆ ಸಿದ್ಧಾಂತಗಳ ಅಡಿಯಲ್ಲಿ, ಮಾರ್ಗದರ್ಶನದಲ್ಲಿ, ಕಣ್ಣೋಟದಲ್ಲಿ ಹಲವಾರು ಚಳವಳಿಗಳು, ಕ್ರಾಂತಿಕರು ಆಗಿ ಎರಡನೇ ಜಾಗತಿಕ ಮಹಾಯುದ್ಧದ ನಂತರ ಇಡೀ ಜಗತ್ತು ಈ ವಸಾಹತುಶಾಹಿ ವ್ಯವಸ್ಥೆಯಿಂದ ಒಂದು ಸ್ವಾತಂತ್ರ್ಯವನ್ನು ಪಡೀತು. ಆ ಸ್ವಾತಂತ್ರ್ಯ ಹೆಚ್ಚು ಕಡಿಮೆ ನನ್ನ ಪ್ರಕಾರ ಒಂದು 5 ದಶಕಗಳ ಕಾಲ ಆ ಥರದ ಒಂದು ಸ್ವಾತಂತ್ರ್ಯದ ಪ್ರಕ್ರಿಯೆ, ಗುಲಾಮಗಿರಿ ವಿರುದ್ಧದ ಹೋರಾಟದ ಪ್ರಕ್ರಿಯೆ ಹಲವಾರು ಸಿದ್ಧಾಂತಗಳ ಮಾರ್ಗದರ್ಶನದಲ್ಲಿ ನಡೀತು. ಅದು ನಮ್ಮ ಭಾರತದಂಥ ದೇಶದಲ್ಲಿ ಮತ್ತು ಜಗತ್ತಿನಲ್ಲಿ ಅದು ಮಾರ್ಕ್ಸ್ವಾದ ಆಗಿರಬಹುದು, ಭಾರತದಲ್ಲಿ ಗಾಂಧಿವಾದ ಆಗಿರ್ಬೋದು, ಅಂಬೇಡ್ಕರ್ ವಾದ ಆಗಿರ್ಬೋದು, ಭಗತ್ ಸಿಂಗ್ ಸಿದ್ಧಾಂತಗಳಾಗಿರ್ಬೋದು, ಅಥವಾ ಲೋಹಿಯಾವಾದ ಆಗಿರ್ಬೋದು. ಈ ಥರದ ಹಲವಾರು ಸಿದ್ಧಾಂತಗಳು ನಮ್ಮ ದೇಶದಲ್ಲಿ ಒಂದು ಜನಪರ ಹೋರಾಟಕ್ಕೆ, ಸ್ವಾತಂತ್ರ್ಯದ ಆಂದೋಲನಕ್ಕೆ ಏನು ಒಂದು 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 ದೃಷ್ಟಿಕೋನವನ್ನು, ಒಂದು ಮಾರ್ಗದರ್ಶನವನ್ನು ಕೊಟ್ಟವೋ, ಸೊ ಅಂತಹ ಸಿದ್ಧಾಂತಗಳ ಒಂದು ಮುನ್ನೋಟದಲ್ಲಿ, ಅಂಥ ಸಿದ್ಧಾಂತಗಳ ಮಾರ್ಗದರ್ಶನದಲ್ಲಿ, ಜನಪರ ಸಿದ್ಧಾಂತಗಳ ಮಾರ್ಗದರ್ಶನದಲ್ಲಿ ಚಳವಳಿಗಳು ರೂಪುಗೊಂಡು ನಮ್ಮ ದೇಶದ ಸ್ವಾತಂತ್ರ್ಯ ಆಂದೋಲನದಲ್ಲಿ ಮೂರು ಧಾರೆಗಳಾಗಿ, ಒಂದು ಗಾಂಧಿಯ ಕಾಂಗ್ರೆಸ್ ಧಾರೆಯಾಗಿದ್ದರೆ, ಮತ್ತೊಂದು ಎಡಪಂಥೀಯ ಚಳವಳಿಯ ಭಗತ್ ಸಿಂಗ್ ನಾಯಕತ್ವದ ಚಳವಳಿ ಆಗಿರ್ಬೋದು, ಅಥವಾ ಕಮ್ಯುನಿಸ್ಟರ ಚಳವಳಿ ಆಗಿರ್ಬೋದು, ಎಡಪಂಥೀಯ ಸುಭಾಷ್ ಚಂದ್ರ ಬೋಸರ ಚಳವಳಿ ಆಗಿರ್ಬೋದು, ಎಡಪಂಥೀಯ ಚಳವಳಿಗಳ ನಾಯಕತ್ವ ಆಗಿರ್ಬೋದು. ಮತ್ತೊಂದು ಇದೊಂದು ಆರ್ಥಿಕ ಸ್ವಾತಂತ್ರ್ಯದ ಹೋರಾಟ, ಹಾಗೆಯೇ ಸಾಮಾಜಿಕ ಸ್ವಾತಂತ್ರ್ಯದ ಹೋರಾಟ ಅಂಬೇಡ್ಕರ್, ಫುಲೆ ಅಂಬೇಡ್ಕರ್ ಅವರ ನಾಯಕತ್ವದಲ್ಲಿ ಆ ಥರ ನಡೆದಿರ್ತಕ್ಕಂಥ ಹೋರಾಟಗಳು. ಅಂದರೆ ಒಟ್ಟು ಮಾನವನ ರಾಜಕೀಯ, ಆರ್ಥಿಕ ಮತ್ತು ಸಾಮಾಜಿಕ ಸ್ವಾತಂತ್ರ್ಯಕ್ಕಾಗಿ ನಡೆದಿರ್ತಕ್ಕಂಥ ಈ ಹೋರಾಟಗಳು ನಮ್ಮ ದೇಶದ ಇತಿಹಾಸದಲ್ಲಿ ಒಂದು ಸೈದ್ಧಾಂತಿಕ ಹೋರಾಟಗಳಾಗಿ ಸಿದ್ಧಾಂತಗಳ ಮಾರ್ಗದರ್ಶನದಲ್ಲಿ, ಕಣ್ಣೋಟದಲ್ಲಿ ನಡೆದಿರ್ತಕ್ಕಂಥ ಈ ಹೋರಾಟಗಳು ಇವತ್ತು ಒಂದು ರಾಷ್ಟ್ರೀಯ ಸರ್ಕಾರಗಳನ್ನು ಅಥವಾ ಒಂದು ಪ್ರಜಾಸತ್ತೆಯನ್ನು ರೂಪಿಸುವಲ್ಲಿ ಬಹಳ ಮಹತ್ವದಂಥ ಕೆಲಸವನ್ನು ಮಾಡಿದ್ದಾವೆ. ಈ ಸಿದ್ಧಾಂತಗಳ ಮಾತ್ರ ಅಲ್ಲದೇ ನಮ್ಮ ದೇಶದಲ್ಲಿ ನಡೆದಿರ್ತಕ್ಕಂಥ ಆದಿವಾಸಿ ಹೋರಾಟಗಳು, ರೈತ ಹೋರಾಟಗಳು, ದಲಿತ ಹೋರಾಟಗಳು, ಎಲ್ಲ ಹೋರಾಟಗಳಿದಾವಲ್ಲ, ಹಲವಾರು ಸಂದರ್ಭದಲ್ಲಿ ಯಾವ ಸಿದ್ಧಾಂತದ ಮಾರ್ಗದರ್ಶನ ಇಲ್ಲದೆ, ಯಾವ ಸಿದ್ಧಾಂತವನ್ನು ಬೋಧಿಸ್ತಕ್ಕಂಥ ನಾಯಕರು ಇಲ್ಲದೆ ನಮ್ಮಲ್ಲಿ ನಡೆದಿರ್ತಕ್ಕಂಥ ಆದಿವಾಸಿ ಹೋರಾಟಗಳು ಏನು ಅಂತಂದರೆ, ತಮ್ಮ ಘನತೆಯನ್ನು ಉಳಿಸ್ಕೊಳ್ಳೋಕ್ಕಾಗಿ, ತಮ್ಮ ಅಸ್ಮಿತೆಗಾಗಿ, ತಮ್ಮ ಬದುಕಿನಲ್ಲಿ ಅನ್ಯ ಶಕ್ತಿಗಳ, ಅನ್ಯ ವ್ಯಕ್ತಿಗಳ, ಅನ್ಯ ಪ್ರಭಾವಗಳ ಮಧ್ಯಪ್ರವೇಶವಾದಾಗ, ಅತಿಕ್ರಮಣವಾದಾಗ ಎದ್ದು ನಿಂತು ಪ್ರತಿಭಟಿಸಿದಾರಲ್ಲ, ಒಂದು ಪ್ರತಿರೋಧವನ್ನು ವ್ಯಕ್ತಪಡಿಸಿದಾರಲ್ಲ, ಅದೇ ಒಂದು ಸಿದ್ಧಾಂತ. ಅದೇ ಒಂದು ಸಿದ್ಧಾಂತ ಏನು ಅಂದರೆ, ನನ್ನ ಹಕ್ಕನ್ನು, ನನ್ನ ಅಸ್ಮಿತೆಯನ್ನು, ನನ್ನ ಅಸ್ತಿತ್ವವನ್ನು ಅಲುಗಾಡಿಸ್ತಕ್ಕಂಥ, ನನ್ನ ವ್ಯಕ್ತಿಗತ ಬದುಕಿನಲ್ಲಿ ಮಧ್ಯಪ್ರವೇಶ ಮಾಡ್ತಾ ಇರ್ತಕ್ಕಂಥ ಯಾವುದೇ ಶಕ್ತಿಯನ್ನು ವಿರೋಧಿಸ್ತಕ್ಕಂಥ ಒಂದು ಮನೋಭಾವ ಇದೆಯಲ್ಲ, ಅದು ಒಂದು ದೊಡ್ಡ ಸಿದ್ಧಾಂತ. ಆ ಸಿದ್ಧಾಂತಕ್ಕೆ ಪೂರಕವಾಗಿಯೇ ಹಲವಾರು ಸಿದ್ಧಾಂತಗಳು ನಮ್ಮ ದೇಶದಲ್ಲಿ, ಈ ಜಗತ್ತಿನಲ್ಲಿ ಹುಟ್ಟುಕೊಂಡಿದ್ದಾವೆ. ಅಂಥ ಸಿದ್ಧಾಂತಗಳು ಇವತ್ತು ನಮ್ಮ ಕಣ್ಣು ಮುಂದೆ ಇದ್ದಾವೆ. ಆದರೆ ಇವತ್ತು ನಮ್ಮ ದೇಶದಲ್ಲಿ ಒಂದು ಫ್ಯಾಸಿಸ್ಟ್ ಸರ್ಕಾರ ಬರ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಮನುಷ್ಯನ ಆಹಾರ, ಬಟ್ಟೆ, ಜೀವನ, ಉತ್ಪಾದನಾ ವ್ಯವಸ್ಥೆ, ಸಾಮಾಜಿಕ ಜೀವನ, ನಮ್ಮ ಆಲೋಚನೆಗಳು, ನಮ್ಮ ಚಿಂತನೆಗಳು ಮತ್ತು ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮ ಆಹಾರ ಪದ್ಧತಿ ಎಲ್ಲದರ ಮೇಲೂ ಸಹಿತ ದಾಳಿ ಮಾಡ್ತಾ ಇರ್ತಕ್ಕಂಥ ಇವು ಮೂಲಭೂತ ಮನುಷ್ಯನ ಸ್ವಾತಂತ್ರ್ಯದ ಮೇಲೆ, ಘನತೆಯ ಮೇಲೆ ಧಕ್ಕೆ ಮಾಡ್ತಕ್ಕಂಥ, ಅಲ್ಲಿ ಮಧ್ಯಪ್ರವೇಶ ಮಾಡ್ತಕ್ಕಂಥ, ನಿರ್ದೇಶನ ಮಾಡ್ತಕ್ಕಂಥ ಒಂದು ಫ್ಯಾಸಿಸ್ಟ್ ಕಲ್ಚರ್ ಇವತ್ತು ಬರ್ತಾ ಇದೆ. ಸೊ ನಮ್ಮ ಮುಂದೆ ಇವತ್ತು ಒಂದು ಕಮ್ಯುನಲ್ ಕಾರ್ಪೊರೇಟ್ ಕಾಂಬಿನೇಷನ್ನ ಒಂದು ಸಂಸ್ಕೃತಿ ನಮ್ಮ ಮೇಲೆ ದಾಳಿ ಮಾಡ್ತಾ ಇದೆ. ಒಂದು ನಮ್ಮನ್ನು ಸಾಂಸ್ಕೃತಿಕವಾಗಿ ಸದೆಬಡಿದು ನಮ್ಮನ್ನು ಸಾಂಸ್ಕೃತಿಕ ಗುಲಾಮರನ್ನಾಗಿ ಮಾಡಿಕೊಡ್ತಕ್ಕಂಥದ್ದು ಒಂದಾಗಿದ್ದರೆ, ಇನ್ನೊಂದು ಕಾರ್ಪೊರೇಟ್ ಕಂಪನಿಗಳ ಮೂಲಕ ನಮ್ಮನ್ನು ಸದೆಬಡಿದು ರಾಜಕೀಯ ಅಸ್ತ್ರದ ಮೂಲಕ, ರಾಜ್ಯ ಅನ್ನೋದು ಒಂದು ಅಸ್ತ್ರ, ಲೆನಿನ್ ಅವರು ಹೇಳ್ತಾರೆ ಅದನ್ನು, ರಾಜ್ಯ ಅನ್ನೋದು ಒಂದು ಅಸ್ತ್ರ ಅಂತ. ಸೊ ಈ ಥರದ ಒಂದು ರಾಜ್ಯ ಅಂತಕ್ಕಂಥ ಒಂದು ಅಸ್ತ್ರವನ್ನು ಇಟ್ಟುಕೊಂಡು ಜನರನ್ನು ಸದೆಬಡಿದು ನಮ್ಮನ್ನು ಒಂದು ಕಾರ್ಪೊರೇಟ್ ಕಂಪನಿಗಳ ಗ್ರಾಹಕರನ್ನಾಗಿ, ಗಿರಾಕಿಗಳನ್ನಾಗಿ ಪರಿವರ್ತನೆ ಮಾಡೋಕ್ಕೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ರಾಜಕೀಯ ಸಿದ್ಧಾಂತ ನಮ್ಮ ಮುಂದೆ ಇದೆ. ಅದು ಈ ಕಮ್ಯುನಲ್ ಕಾರ್ಪೊರೇಟ್ ವಲಯದ ಒಂದು ಕಪಿಮುಷ್ಟಿಯಲ್ಲಿ ಇವತ್ತು ನಮ್ಮ ಪ್ರಭುತ್ವ ಸಿಕ್ಕಾಕಿಕೊಂಡು ನಮ್ಮ ಸಮಾಜವನ್ನು ನಿಯಂತ್ರಣ ಮಾಡ್ತಾ ಇದೆ. ಇದನ್ನು ಪ್ರತಿರೋಧಿಸೋಕ್ಕೆ ಇರತಕ್ಕಂಥ ಜನಪರ ಸಿದ್ಧಾಂತಗಳು ಏನು ಮಾಡ್ತಾ ಇದ್ದಾವೆ ಅಂತ ಅನ್ನೋದು ಮತ್ತೆ ಭಾಳ ಮುಖ್ಯ ಪ್ರಶ್ನೆ.
ಸೀಮಿತವಾಗಿರ್ತಕ್ಕಂಥ ಈ ಅವಧಿಯಲ್ಲಿ ನಮ್ಮ ದೇಶದ ಜನಪರ ಸಿದ್ಧಾಂತಗಳು ಭಾರತದ ಸ್ವಾತಂತ್ರ್ಯ ಆಂದೋಲನದಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸಿರ್ತಕ್ಕಂಥ ಈ ಆಂದೋಲನಗಳು, ಅದು ಕಮ್ಯುನಿಸ್ಟ್ ಚಳವಳಿ ಆಗಿರ್ಬೋದು, ದಲಿತ ಚಳವಳಿ ಆಗಿರ್ಬೋದು, ಕಾರ್ಮಿಕ ಚಳವಳಿ ಆಗಿರ್ಬೋದು, ರೈತ ಚಳವಳಿ ಆಗಿರ್ಬೋದು, ಮಹಿಳಾ, ವಿದ್ಯಾರ್ಥಿ, ಯುವಜನ, ಆದಿವಾಸಿ, ಈ ಎಲ್ಲ ಚಳವಳಿಗಳಿದ್ದಾವಲ್ಲ, ಹಿಂದುಳಿದ ವರ್ಗದ ಚಳವಳಿ, ಎಲ್ಲ ಚಳವಳಿಗಳು, ಈ ಎಲ್ಲ ಚಳವಳಿಗಳು ಇವತ್ತು ಅಸ್ತಿತ್ವದಲ್ಲಿದ್ದಾವೆ. ಸ್ವತಂತ್ರ ಆಂದೋಲನದಲ್ಲಿ ಒಂದು ಸೋಶಿಯೋ ಪೊಲಿಟಿಕಲ್ ಕಲ್ಚರಲ್ ಟ್ರಾನ್ಸ್ಫಾರ್ಮೇಷನ್ಗೆ ಮಹತ್ವದ ಪಾತ್ರವನ್ನು ವಹಿಸಿರ್ತಕ್ಕಂಥ ಎಲ್ಲ ಚಳವಳಿಗಳು ಇವತ್ತಿದ್ದಾವೆ. ಆದರೆ ನನ್ನ ಪ್ರಕಾರ ನಮ್ಮ ದೇಶದಲ್ಲಿ ಇವತ್ತು ಸುಮಾರು 45 ಕೋಟಿ ಜನ ದುಡಿಯುವ ಜನ ಇದ್ದಾರೆ. 45 ಕೋಟಿ ಜನ, 130 ಕೋಟಿ ಜನಸಂಖ್ಯೆಯಲ್ಲಿ 45 ಕೋಟಿ ಜನ ದುಡಿಯುವ ಜನ ಇದ್ದಾರೆ. ಅಂದರೆ ಸಂಘಟಿತ ವಲಯ ಮತ್ತು ಅಸಂಘಟಿತ ವಲಯ. ಸಂಘಟಿತ ವಲಯದಲ್ಲಿ ಸುಮಾರು 8-9% ಇದ್ದರೆ, ಅಸಂಘಟಿತ ವಲಯದಲ್ಲಿ ಸುಮಾರು 90-92% ಜನ ಇವತ್ತು ನಮ್ಮ ದೇಶದಲ್ಲಿ ದುಡಿಯುವ ವರ್ಗ. ಅದು ಕೃಷಿ ಕೂಲಿಕಾರನ ಒಳಗೊಂಡು ಒಂದು ಕೈಗಾರಿಕಾ ವಲಯದ ಕಾರ್ಮಿಕ ವರ್ಗದವರೆಗೂ ಸಂಘಟಿತ ಅಸಂಘಟಿತ ವಲಯದಲ್ಲಿ 45 ಕೋಟಿ ಜನ ಇದ್ದಾರೆ. ಅವರು ಇವತ್ತು ತಮ್ಮ ಸಂಪೂರ್ಣವಾಗಿ ಇವತ್ತಿನ ಫ್ಯಾಸಿಸ್ಟ್ ಸರ್ಕಾರದಲ್ಲಿ ತಮ್ಮ ಹಕ್ಕುಗಳನ್ನು ಕಳ್ಕೊಳ್ತಾ ಇದ್ದಾರೆ. ಸೊ ಅದೇ ಸಂದರ್ಭದಲ್ಲಿ ರೈತರು, ಸಣ್ಣ ಮತ್ತು ಮಧ್ಯಮ ವರ್ಗದ ರೈತರು, ಇವತ್ತೇನು ನಾವು ಅತಿ ಸಣ್ಣ ಮತ್ತು ಸಣ್ಣ ರೈತರಂತ ಕರಿತೀವಿ, ಸುಮಾರು 85% ರೈತರು ಅಂಥ ವಲಯದಲ್ಲಿ ಬರ್ತಾರೆ. 1 ಎಕರೆ, 2 ಎಕರೆ, 3 ಎಕರೆ ಇರ್ತಕ್ಕಂಥ ರೈತರು ಅಲ್ಲಿದ್ದಾರೆ. ಸುಮಾರು 30ರಿಂದ 35 ಕೋಟಿ ಜನಸಂಖ್ಯೆ ಅಲ್ಲಿದೆ. 45ರಿಂದ 50 ಕೋಟಿ ಜನ ದುಡಿಯುವ ವರ್ಗ, ಹಾಗೆ ಈ 30ರಿಂದ 35 ಕೋಟಿ ಜನ ಏನು ಈ ಜನ ಇದ್ದಾರೆ, ಸಣ್ಣ ಮತ್ತು ಅತಿ ಸಣ್ಣ ಮಧ್ಯಮ ರೈತರು, ಇವರು ಎಲ್ಲರೂ ದೊಡ್ಡ ಪ್ರಮಾಣದ ದಮನಕ್ಕೊಳಗಾಗಿದ್ದಾರೆ. ಇವೆಲ್ಲವೂ ಸಂಘಟಿತ ವಲಯ. ಇವೆಲ್ಲವೂ ಸಂಘಟಿತ ವಲಯ ಅಂದರೆ ರೈತ ಸಂಘಟನೆಗಳಿದ್ದಾವೆ, ಕಾರ್ಮಿಕ ಸಂಘಟನೆಗಳಿದ್ದಾವೆ, ಅಸಂಘಟಿತ ಸಂಘಟನೆಗಳಿದ್ದಾವೆ. ಆದರೆ ಎಲ್ಲ ಸಮೂಹ, ಜನಸಮೂಹ ಸಂಘಟಿತ ವಲಯದಲ್ಲಿ ಒಂದು ರಾಜಕೀಯ ಪ್ರಜ್ಞೆಯನ್ನು ಬೆಳೆಸಿಕೊಂಡು ಇವತ್ತು ಹೋರಾಟಗಳನ್ನ ಮಾಡ್ತಾ ಇದ್ದಾರಾ ಅಂತಕ್ಕಂಥ ಪ್ರಶ್ನೆ ಬಂದರೆ, ಆ ಥರದ ಒಂದು ಕಾರ್ಮಿಕ ವರ್ಗ, ರೈತ ವರ್ಗ ಮತ್ತು ದಲಿತ ಚಳವಳಿಗಳು, ಮಹಿಳಾ ಚಳವಳಿಗಳು, ದಲಿತ ವರ್ಗದ ಚಳವಳಿ ಅಂಬೇಡ್ಕರ್ ಅವರ ಆಶಯದೊಂದಿಗೆ ಭಾಳ ದೊಡ್ಡ ಪ್ರಮಾಣದೊಳಗೆ ದಲಿತ ಚಳವಳಿಗಳು ಬೆಳೀತಾ ಇದ್ದಾವೆ. ಆದರೆ ಈ ದಲಿತ ಚಳವಳಿ, ವಿದ್ಯಾರ್ಥಿ ಚಳವಳಿ, ಯುವಜನ ಚಳವಳಿ, ಇದಕ್ಕೆ ಪೂರಕವಾಗಿರ್ತಕ್ಕಂಥ ಮೂಲಭೂತ ಚಳವಳಿಗಳಾಗಿರ್ತಕ್ಕಂಥ ರೈತ ಚಳವಳಿ ಮತ್ತು ಕಾರ್ಮಿಕ ಚಳವಳಿಗಳು ಇವತ್ತು ಈ ದೇಶದಲ್ಲಿ ಇದ್ದರೂ ಸಹಿತ ಇವು ಎಲ್ಲವೂ ಇವತ್ತು ಫ್ಯಾಸಿಸ್ಟ್ ಸರ್ಕಾರವನ್ನು ವಿರೋಧ ಮಾಡ್ತಾ ಇದ್ದಾವೆ, ಖಂಡಿತವಾಗಿ ವಿರೋಧ ಮಾಡ್ತಾ ಇದ್ದಾವೆ. ತಮ್ಮ ತಮ್ಮ ವ್ಯಾಪ್ತಿಯೊಳಗೆ, ತಮ್ಮ ತಮ್ಮ ಮಿತಿಯೊಳಗೆ ದೊಡ್ಡ ಪ್ರಮಾಣದ ಹೋರಾಟವನ್ನು ತಮ್ಮ ಶಕ್ತಿ ಮೀರಿ ಮಾಡ್ತಾ ಇದ್ದಾವೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಎಲ್ಲರೂ ತಮ್ಮ ಮನೆಯ ಮಾಳಿಗೆಯ ಮೇಲೆ ನಿಂತು ಫ್ಯಾಸಿಸಮನ್ನು ವಿರೋಧ ಮಾಡ್ತಾ ಇದ್ದಾರೆ. ತಮ್ಮ ಮನೆಯ ಮಾಳಿಗೆಯ ಮೇಲೆ ನಿಂತು ಈ ಫ್ಯಾಸಿಸಮನ್ನು ವಿರೋಧ ಮಾಡ್ತಾ ಇದ್ದಾರೆ. ಅಂದರೆ ಈ ಎಲ್ಲ ಸಂಘಟನೆಗಳು ಇವತ್ತೊಂದು ಸ್ವಾಗತಾರ್ಹವಾಗಿರ್ತಕ್ಕಂಥ ಬೆಳವಣಿಗೆ ನಡೀತಾ ಇದೆ, ಇಲ್ಲ ಅನ್ನೋದಿಲ್ಲ ನಾನು. ಎಲ್ಲ ಸಂಘಟನೆಗಳು ಒಂದಾಗಿ, ಎಲ್ಲ ಸಂಘಟನೆಗಳು ಒಂದು ಸಮೂಹವಾಗಿ ದೊಡ್ಡ ಪ್ರಮಾಣದ ಪ್ರತಿರೋಧವನ್ನು ಇವತ್ತು ಪ್ರತಿರೋಧವನ್ನು ಇವತ್ತು ಮಾಡಬೇಕಾಗಿದೆ. ಆ ಪ್ರತಿರೋಧವನ್ನು ಮಾಡಬೇಕಾದ್ರೆ ಇಲ್ಲಿ ನಾನು ಗಮನಿಸಿದ ಹಾಗೆ 1950ರ ದಶಕದ ನಂತರ ನಮ್ಮ ದೇಶದಲ್ಲಿ ಈ ಚಳವಳಿಗಳು ಬಹಳ ಮಹತ್ತರವಾದಂಥ ಕೆಲಸವನ್ನು ಮಾಡಿದ್ದಾವೆ. ಅದು ದಲಿತರ ಹಕ್ಕುಗಳಿಗಾಗಿರ್ತಕ್ಕಂಥ ಹೋರಾಟಗಳಾಗಿರ್ಬೋದು, ಆದಿವಾಸಿಗಳ ಹಕ್ಕುಗಳಿಗಾಗಿರ್ತಕ್ಕಂಥ ಹೋರಾಟಗಳಾಗಿರ್ಬೋದು, ಕಾರ್ಮಿಕರ ಹಕ್ಕುಗಳಿಗಾಗಿ, ರೈತರ ಹಕ್ಕುಗಳಿಗಾಗಿ, ಭೂ ಸುಧಾರಣೆಗಾಗಿ, ಮಹಿಳಾ ಹೋರಾಟಗಳು, ವಿದ್ಯಾರ್ಥಿ ಹೋರಾಟಗಳು, ಯುವಜನ ಹೋರಾಟಗಳು, ಆದಿವಾಸಿ ಹೋರಾಟಗಳು, ಈ ಎಲ್ಲ ಹೋರಾಟಗಳು ಸಂಘಟಿತವಾಗಿ ಅದು ಅಖಿಲ ಭಾರತ ಮಟ್ಟದ ಸಂಘಟನೆಗಳಾಗಿರ್ಬೋದು, ಎಡಪಂಥೀಯ, ನಡುಪಂಥೀಯ, ಬೇರೆ ಬೇರೆ ಸಂಘಟನೆಗಳಾಗಿರ್ಬೋದು, ಮಾರ್ಕ್ಸ್ವಾದ, ಲೋಹಿಯಾವಾದ, ಅಂಬೇಡ್ಕರ್ವಾದ, ಈ ಥರದ ಎಲ್ಲ ಗಾಂಧಿವಾದ, ಎಲ್ಲ ವಿಧ ವಿಧದ ಸಿದ್ಧಾಂತಗಳು ಇವತ್ತು ಈ ಸಂಘಟನೆಗಳಿಗೆ ನಾಯಕತ್ವ ಕೊಟ್ಟು ಹೋರಾಟಗಳನ್ನು ಮಾಡಿದ್ದಾರೆ. ಆದರೆ ಇವತ್ತು ನಾನು ಗಮನಿಸಿದ ಹಾಗೆ ಇವತ್ತು ಅಂಥ ಮಹತ್ವದ ಪಾತ್ರವನ್ನು ಮಾಡಿರ್ತಕ್ಕಂಥ ಸಂಘಟನೆಗಳು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಆ ಸ್ವಾತಂತ್ರ್ಯವನ್ನು ಜನಸಾಮಾನ್ಯರಿಗೆ ತಲುಪಿಸ್ತಕ್ಕಂಥ ಸಂದರ್ಭದಲ್ಲಿ ತಾತ್ವಿಕ ಭಿನ್ನಾಭಿಪ್ರಾಯಗಳ ಕಾರಣಕ್ಕಾಗಿ ಸಂಘಟನೆಗಳು ಭಿನ್ನ ಆಗಿದ್ದಾವೆ. ತಾತ್ವಿಕ ಭಿನ್ನಾಭಿಪ್ರಾಯಗಳ ಕಾರಣಕ್ಕಾಗಿ, ಹಾಗೆಯೇ ವ್ಯಕ್ತಿಗಳ ಭಿನ್ನಾಭಿಪ್ರಾಯಗಳ ಕಾರಣಕ್ಕಾಗಿ ಸಂಘಟನೆಗಳು ಒಡೆದು ಚೂರು ಚೂರಾಗಿದ್ದಾವೆ. ಹೆಚ್ಚು ಕಡಿಮೆ ನಾನು ಗಮನಿಸಿದ ಹಾಗೆ 60, 70, 80ರ ದಶಕಗಳಲ್ಲಿ ಈ ದೇಶದ ಮತ್ತು ರಾಜ್ಯಗಳ ಪ್ರಭುತ್ವಗಳನ್ನೇ ಬದಲಾವಣೆ ಮಾಡ್ತಕ್ಕಂಥ ಮಹತ್ವದ ಕೆಲಸವನ್ನು ಈ ಚಳವಳಿಗಳು ಮಾಡಿದ್ದಾವೆ. ಆದರೆ ಪ್ರಭುತ್ವದ ಬದಲಾವಣೆ ಮಾಡೋಕ್ಕೆ ಇವೆಲ್ಲವೂ ಕೆಲಸವನ್ನು ಮಾಡಿದವೆ ಹೊರತು, ಆದರೆ ಪ್ರಭುತ್ವ ತಾವೇ ಪ್ರಭುತ್ವವನ್ನು ತಮ್ಮ ಕೈಗೆತ್ತಿಕೊಳ್ತಕ್ಕಂಥ ರೀತಿಯೊಳಗೆ ಈ ಸಂಘಟನೆಗಳು ವಿಫಲ ಆಗಿದ್ದಾವೆ. ಯಾಕೆ ಅಂತಂದರೆ ಈ ಚಳವಳಿಗಳು ಒಂದು ಪ್ರಭುತ್ವಕ್ಕೆ ಒಂದು ಪ್ರತಿರೋಧವನ್ನು ರೂಪಿಸುವಲ್ಲಿ ಯಶಸ್ವಿಯಾದವು ಹೊರತು ಒಂದು ಪರ್ಯಾಯವಾಗಿರ್ತಕ್ಕಂಥ, ಜನಪರವಾಗಿರ್ತಕ್ಕಂಥ, ಜನಕ್ಕೆ ಬೇಕಾಗಿರ್ತಕ್ಕಂಥ ರಾಜಕಾರಣವನ್ನು ರೂಪಿಸುವಲ್ಲಿ ನಾವು ವಿಫಲವಾಗಿದ್ದೇವೆ ಚಳವಳಿಗಳು ಅನ್ನೋದು ನನ್ನ ಮುಖ್ಯವಾಗಿರ್ತಕ್ಕಂಥ ಒಂದು ಅಭಿಪ್ರಾಯ. ಯಾಕೆ ಹೀಗಾಯಿತು? ಯಾಕೆ ಚಳವಳಿಗಳು ಒಂದು ಪರ್ಯಾಯ ಪ್ರತಿರೋಧವನ್ನು ಕೊಟ್ಟು ಪ್ರತಿಭಟನೆಯನ್ನು ಮಾಡಿದರು, ಪ್ರತಿರೋಧದಲ್ಲಿ ಯಶಸ್ವಿಯಾದರು, ಪರ್ಯಾಯದಲ್ಲಿ ವಿಫಲವಾದರು? ಯಾಕೆ ಹೀಗಾಯಿತು ಅಂದರೆ ನನ್ನ ಪ್ರಕಾರ ಈ ಜನಪರ ಚಳುವಳಿಗಳ ನಡುವೆ ಇರತಕ್ಕಂಥ ಭಿನ್ನಾಭಿಪ್ರಾಯಗಳು, ತಾತ್ವಿಕ ಭಿನ್ನಾಭಿಪ್ರಾಯಗಳು ಮತ್ತು ವ್ಯಕ್ತಿಗತ ಭಿನ್ನಾಭಿಪ್ರಾಯಗಳು. ನಾನಿದನ್ನು ತತ್ವಾಹಂಕಾರ ಮತ್ತು ವ್ಯಕ್ತಿ ಅಹಂಕಾರ ಅಂತ ಕರಿತೀನಿ. ನನ್ನ ತತ್ವ ಮಾತ್ರ ಶ್ರೇಷ್ಠ, ಈ ಸಮಾಜವನ್ನು ಬದಲಾವಣೆ ಮಾಡುವ ನಿಟ್ಟಿನಲ್ಲಿ, ಈ ಸಮಾಜದಲ್ಲಿ ಕ್ರಾಂತಿಕಾರಿ ಚಳವಳಿಗಳನ್ನು ರೂಪಿಸುವ ನಿಟ್ಟಿನಲ್ಲಿ ನನ್ನ ತತ್ವ ಮಾತ್ರ ಶ್ರೇಷ್ಠ, ನಿನ್ನದು ಕನಿಷ್ಠ ಅಂತಕ್ಕಂಥ ತತ್ವಾಹಂಕಾರ ಇದೆಯಲ್ಲ, ಈ ತತ್ವಾಹಂಕಾರ ಹೆಚ್ಚು ಕಡಿಮೆ ಸಂಘಟನೆಗಳ ವಿಘಟನೆಗಳಿಗೆ ಕಾರಣ ಆಗಿದೆ. ಅದಕ್ಕಾಗಿ ಇವತ್ತು ನಾವು ಈ ಎಲ್ಲ ಚಳುವಳಿಗಳ, ನೂರಾರು ಚಳುವಳಿಗಳು ಒಂದೇ ಸೆಕ್ಟರ್ನಲ್ಲಿ, ರೈತ ಚಳುವಳಿಯಲ್ಲಿ, ಕಾರ್ಮಿಕ ಚಳುವಳಿಯಲ್ಲಿ, ಕಮ್ಯುನಿಸ್ಟ್ ಚಳುವಳಿಯಲ್ಲಿ, ದಲಿತ ಚಳುವಳಿಯಲ್ಲಿ, ಈ ಎಲ್ಲ ಚಳುವಳಿಗಳಲ್ಲಿ ಈ ಭಿನ್ನತೆಗಳನ್ನು ಕಾಣ್ತಾ ಇದ್ದೇವೆ. ಯಾಕೆಂದರೆ ಇಲ್ಲಿರೋದು ಮೊದಲನೇದಾಗಿ ತತ್ವ ಅಹಂಕಾರ, ಹಾಗೆಯೇ ವ್ಯಕ್ತಿ ಅಹಂಕಾರ. ವ್ಯಕ್ತಿ ನನ್ನ ಚಿಂತನೆಗಳು ಮಾತ್ರ, ನನ್ನ ಬಲ ಮಾತ್ರ, ನಾನು ವ್ಯಕ್ತಿ ಕೇಂದ್ರಿತವಾಗಿರ್ತಕ್ಕಂಥ ಸಂಘಟನೆಗಳು. ಈ ತತ್ವ ಕೇಂದ್ರಿತ, ವ್ಯಕ್ತಿ ಕೇಂದ್ರ, ಅದರ ಅರ್ಥ ತತ್ವಗಳು ವ್ಯಕ್ತಿಗಳು ಮುಖ್ಯ ಅಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಇವತ್ತಿನ ಸಂದರ್ಭದಲ್ಲಿ ಒಂದು ಫ್ಯಾಸಿಸ್ಟ್ ಸಂಸ್ಕೃತಿ ಬಂದು ಎಲ್ಲ ಜನಪರ ಸಿದ್ಧಾಂತಗಳನ್ನು ನಾಶ ಮಾಡ್ತಾ ಇರ್ತಕ್ಕಂಥ ಇವತ್ತಿನ ಸಂದರ್ಭದಲ್ಲಿ ಜನಪರ ಸಿದ್ಧಾಂತಗಳು ಈ ವ್ಯಕ್ತಿ ಅಹಂಕಾರವನ್ನು, ತತ್ವ ಅಹಂಕಾರವನ್ನು ಬದಿಗಿಟ್ಟು ನಮ್ಮೆಲ್ಲರ ಮೊಟ್ಟ ಮೊದಲನೇ ಕೆಲಸ ಒಂದು ಆಂಟಿ ಫ್ಯಾಸಿಸ್ಟ್ ಕೊಯಿಲೇಷನನ್ನು ರೂಪಿಸಿಕೊಂಡು ನಾವು ಇವತ್ತು ಒಂದು ಪ್ರತಿರೋಧವನ್ನು, ಒಂದು ವಸಾಹತುಶಾಹಿ ನೀತಿಗೆ, ನವ ವಸಾಹತುಶಾಹಿ ನೀತಿಗೆ ಮತ್ತು ಫ್ಯಾಸಿಸ್ಟ್ ನೀತಿಗಳಿಗೆ ಒಂದು ಪ್ರತಿರೋಧವನ್ನು ಒಡ್ಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಈ ನಮ್ಮ ತತ್ವ ಅಹಂಕಾರದೊಳಗೆ ನಾವೇನು ನಮ್ಮ ನಮ್ಮ ಮನೆಯ ಮಾಳಿಗೆ ಮೇಲೆ ನಾವು ನಿಂತಿದ್ದೀವಿ, ನಮ್ಮ ಮನೆಗಳೇ ಕುಸಿದು ಬೀಳ್ತಕ್ಕಂಥ ವಾತಾವರಣ ಇವತ್ತು ಉಂಟಾಗ್ತಾ ಇದೆ. ಕುಸಿದು ಬೀಳ್ತಕ್ಕಂಥ ಒಂದು ವಾತಾವರಣ. ಚನ್ನಬಸವಣ್ಣನವರು ಒಂದು ಮಾತನ್ನು ಹೇಳ್ತಾರೆ, ಅರ್ಥಮದ, ಅಹಂಕಾರ ಮದ, ಕುಲಮದ ಬಿಡದು. ಅಂದರೆ ಅರ್ಥಮದ ಅನ್ನೋದು ಇವತ್ತಿನ ನವವಸಾಹತುಶಾಹಿ ಕಾರ್ಪೊರೇಟ್ ಕಂಪನಿಗಳು ಅರ್ಥಮದದಲ್ಲಿ ಇಡೀ ಜನರನ್ನು ಗ್ರಾಹಕರನ್ನಾಗಿ, ಗುಲಾಮರನ್ನಾಗಿ ಮಾಡ್ತಾ ಇದ್ದಾರೆ. ಗ್ರಾಹಕಗಳ ಅಲ್ಲದೆ ಇರೋರು, ಗ್ರಾಹಕರ ಅಲ್ಲದೆ ಇರೋರು ಪ್ರಜೆಗಳೇ ಅಲ್ಲ ಅಂತಕ್ಕಂಥ ಒಂದು ನೀತಿ ಇವತ್ತು ರೂಪಿಸ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಅಹಂಕಾರ ಮದ, ಒಂದು ಪಾರ್ಲಿಮೆಂಟ್ನಲ್ಲಿ ಒಂದು ಬಲ ಇದೆ ಅನ್ನುವ ಒಂದು ಕಾರಣಕ್ಕಾಗಿ ಕೋಮುವಾದವನ್ನು ಹರಡಿ, ಕೋಮುವಾದದ ನಶೆಯಲ್ಲಿ ಮತವನ್ನು ಪಡೆದು, ಬಹುಮತವನ್ನು ಪಡೆದು ಇವತ್ತು ಪಾರ್ಲಿಮೆಂಟ್ನಲ್ಲಿ ಒಂದು ಮದ ಇದೆ, ಅದು ಒಂದು ಬಲ ಇದೆಯಲ್ಲ, ಅದು ಒಂದು ಅಹಂಕಾರವನ್ನು ತರ್ತದೆ. ಅದು ಅಹಂಕಾರ ಮದ, ರಾಜಕೀಯ ಮದ, ಅಹಂಕಾರ ಮದ ಅನ್ನೋದು ಒಂದು. ಮೂರನೇದು ಕುಲಮದ ಅನ್ನೋದು. ನನ್ನ ಜಾತಿ ಮಾತ್ರ ಶ್ರೇಷ್ಠ, ನನ್ನ ಧರ್ಮ ಮಾತ್ರ ಶ್ರೇಷ್ಠ, ಇನ್ನು ನನ್ನ ಧರ್ಮ ಶ್ರೇಷ್ಠ ಅನ್ನುವಲ್ಲಿ ಇನ್ನೊಂದು ಕನಿಷ್ಠ ಅಂತಕ್ಕಂಥ ಭಾವನೆ ಇದೆಯಲ್ಲ, ಅದು ಮದ ಅನ್ನೋದು. ಸೊ ಈ ಥರದೊಳಗೆ ಇವತ್ತು ಅರ್ಥಮದ, ಅಹಂಕಾರ ಮದ, ಕುಲಮದ, ಚನ್ನಬಸವಣ್ಣನವರು ಹೇಳಿದಂಥ ಈ ಮದಗಳು ಇವತ್ತು ನಮ್ಮನ್ನು ಆಡಿಸ್ತಾ ಇದ್ದಾವೆ. ಕಾರ್ಪೊರೇಟ್ ಮದ, ರಾಜಕೀಯ ಮದ ಮತ್ತು ಕುಲಮದ, ಈ ಮದಗಳು ಇವತ್ತು ನಮ್ಮ ಜನರನ್ನು ನಿಯಂತ್ರಣ ಮಾಡ್ತಾ ಇದ್ದಾವೆ. ಇದರ ವಿರುದ್ಧ ನಾವು ಈ ತತ್ವಮದ ಮತ್ತು ವ್ಯಕ್ತಿ ಮದಗಳನ್ನು ನಿರಸನ ಮಾಡಬೇಕಾಗಿದೆ.
ಆದರೆ ಬಹಳ ಸಂತೋಷದ ವಿಷಯ, ಆ ಪ್ರಕ್ರಿಯೆ ನಡೀತಾ ಇದೆ. ಆ ಪ್ರಕ್ರಿಯೆ ನಡೀತಾ ಇದೆ. ಯಾಕೆಂದರೆ ಒಂದು ಫ್ಯಾಸಿಸ್ಟ್ ಸರ್ಕಾರ ಎದುರುಗಡೆ ಇರುವಾಗ ಈ ಮದಗಳ ಕಡಿಮೆ ಆಗಬೇಕಾಗಿದೆ. ತತ್ವ ಮದ, ತತ್ವಾಹಂಕಾರ ಮತ್ತು ವ್ಯಕ್ತಿ ಮದ, ವ್ಯಕ್ತಿ ಅಹಂಕಾರ ಚಳುವಳಿಯಲ್ಲಿ ಇದು ಕಡಿಮೆ ಆಗಬೇಕಾಗಿದೆ. ಅದು ಕಡಿಮೆ ಆಗ್ತಾ ಇದೆ ಮತ್ತು ಒಂದು ಹಂತದೊಳಗೆ ಅದು ನಿರಸನ ಆಗ್ತದೆ ಅಂತಕ್ಕಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಇವತ್ತು ಇಡೀ ದೇಶದಲ್ಲಿ JCTU ಅಂತಕ್ಕಂಥ ಕಾರ್ಮಿಕ ಸಂಘಟನೆಗಳ ಒಕ್ಕೂಟ, ಎಲ್ಲ ಎಡಪಂಥೀಯ, ಜನಪರ, ಪ್ರಗತಿಪರ ಕಾರ್ಮಿಕ ಚಳವಳಿಗಳು ಒಂದು ವೇದಿಕೆಯನ್ನು ಮಾಡಿಕೊಂಡಿದ್ದಾವೆ. ಹಾಗೆ 200ಕ್ಕೂ ಮಿಗಿಲಾಗಿರ್ತಕ್ಕಂಥ ರೈತ ಚಳವಳಿಗಳು ಒಂದು ವೇದಿಕೆಗೆ ಬಂದಿದ್ದಾವೆ. ಇವತ್ತು ರೈತ ಸಮನ್ವಯ ಸಮಿತಿಯನ್ನು ಅವರು ಮಾಡಿದ್ದಾರೆ. ಎಲ್ಲ ದೇಶದಲ್ಲಿರ್ತಕ್ಕಂಥ ಸುಮಾರು 200ಕ್ಕಿಂತ ಹೆಚ್ಚು ರೈತ ಸಂಘಟನೆಗಳು, ಹಾಗೆಯೇ ಸುಮಾರು 11ಕ್ಕಿಂತ ಹೆಚ್ಚು ರಾಷ್ಟ್ರ ಮಟ್ಟದ ಕಾರ್ಮಿಕ ಸಂಘಟನೆಗಳು, ಸೊ ಹಾಗೆಯೇ ರೈತ ಸಂಘಟನೆಗಳು, ಹಾಗೆಯೇ ದಲಿತ ಚಳವಳಿಗಳು ಇವತ್ತು ಒಗ್ಗೂಡ್ತಕ್ಕಂಥ ಪ್ರಕ್ರಿಯೆಯಲ್ಲಿದ್ದಾವೆ. ಅಂದರೆ ನನ್ನ ಪ್ರಕಾರ ಈ ಥರದ ಚಳವಳಿಗಳು ಒಂದು ಕಡೆ ಬಂದರೆ, ಇನ್ನೊಂದು ಕಡೆ ಪರಿಸರ ಚಳವಳಿಗಳು, ಇನ್ನೊಂದು ಕಡೆ ಮಹಿಳಾ ಚಳವಳಿಗಳು, ಇನ್ನೊಂದು ಕಡೆ ವಿದ್ಯಾರ್ಥಿ ಯುವಜನ ಚಳವಳಿಗಳು, ಹಾಗೆ ಎಲ್ಲ ಜನಪರ ಚಳವಳಿಗಳು ಒಂದು ಕಡೆ ಬಂದರೆ ಒಂದು ಸಿದ್ಧಾಂತ ರೂಪುಗೊಳ್ತದೆ. ಏನಪ್ಪ ಅಂದರೆ ಅದೊಂದು ಜನಪರ ಸಿದ್ಧಾಂತ. ಅದರೊಳಗಿರ್ತಕ್ಕಂಥ ಫ್ರ್ಯಾಕ್ಷನ್ಗಳನ್ನು ತೆಗೆದು ಹಾಕಿ ನಾವು ಎಲ್ಲರೂ ಮೊಟ್ಟ ಮೊದಲನೇದಾಗಿ ಈ ದೇಶದ ಘನತೆಯನ್ನು, ದೇಶದ ಜನತೆಯನ್ನು ಉಳಿಸ್ತಕ್ಕಂಥ ಒಂದು ವೇದಿಕೆಯಾಗಿ ರೂಪುಗೊಳ್ಳಬೇಕಾಗಿದೆ. ಸೊ ಅಂಥ ಒಂದು ವೇದಿಕೆಯನ್ನು ರೂಪಿಸ್ತಕ್ಕಂಥ ಪ್ರಕ್ರಿಯೆ ಇವತ್ತು ಆರಂಭ ಆಗಿದೆ, ಖಂಡಿತ ಆರಂಭ ಆಗಿದೆ, ಆಶಾದಾಯಕ ಬೆಳವಣಿಗೆ. ಆದರೂ ಈ ಪ್ರಕ್ರಿಯೆಯಲ್ಲಿ ಈ ತತ್ವ ಅಹಂಕಾರಗಳು, ವ್ಯಕ್ತಿ ಅಹಂಕಾರಗಳು ನಿರಸನ ಆಗ್ತಾ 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 ಒಂದು ದೊಡ್ಡ ಜನಶಕ್ತಿ ರೂಪುಗೊಳ್ತದೆ. ಯಾವಾಗಲೂ ಒಂದು ಪ್ರತಿರೋಧಕ್ಕೆ, ಒಂದು ಕೇವಲ ಒಂದು ಪ್ರತಿರೋಧಕ್ಕೆ ಒಂದು ಜನಸಾಗರ ಸೇರಿದಾಗ ಅದೊಂದು ದೊಡ್ಡ ಪ್ರತಿರೋಧ ಆಗ್ತದೆ. ಆದರೆ ಕೇವಲ ಪ್ರತಿರೋಧ ಸಾಲದು, ಅದಕ್ಕೊಂದು ಪರ್ಯಾಯದ ಕನಸುಗಳಿರಬೇಕು, ಪರ್ಯಾಯದ ಪರಿಕಲ್ಪನೆಗಳಿರಬೇಕು. ಆ ಪ್ರತಿರೋಧ ಕೇವಲ ಪ್ರತಿರೋಧವಾಗದೇನೆ ಒಂದು ಪರ್ಯಾಯ ರೂಪುಗೊಳ್ತಕ್ಕಂಥ, ಆ ಪರ್ಯಾಯ ರಾಜಕಾರಣ ಆಗಿರ್ಬೋದು, ಪರ್ಯಾಯ ಆರ್ಥಿಕ ನೀತಿ ಆಗಿರ್ಬೋದು, ಪರ್ಯಾಯ ಸಾಂಸ್ಕೃತಿಕ ನೀತಿ, ಪರ್ಯಾಯ ಸಾಮಾಜಿಕ ನೀತಿ, ಈ ಥರದೊಳಗೆ ಪರ್ಯಾಯದ ಕನಸುಗಳನ್ನು ಇಟ್ಟುಕೊಂಡು ಹುಟ್ಟತಕ್ಕಂಥ ಒಂದು ಪ್ರತಿರೋಧ ಏನಿದೆ ಅದು ಭಾಳ ಕಾಲ ಉಳಿತದೆ ಮತ್ತು ಬೆಳೀತದೆ ಮತ್ತು ಜನರ ಆಶಯಗಳನ್ನು ಪೂರೈಸ್ತದೆ. ಇಂಥ ಪ್ರತಿರೋಧ ಮತ್ತು ಪರ್ಯಾಯದ ಕನಸುಗಳಿಗೆ ಇವತ್ತಿನ ಸಂದರ್ಭದಲ್ಲಿ ಜನವಿರೋಧಿ ಆಡಳಿತ, ಜನವಿರೋಧಿ ಆರ್ಥಿಕ ನೀತಿ, ಜನವಿರೋಧಿ ಸಾಂಸ್ಕೃತಿಕ ನೀತಿ, ಜನವಿರೋಧಿ ಆರ್ಥಿಕ ನೀತಿಗಳಿಗೆ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿ ಒಂದು ಪ್ರತಿರೋಧವನ್ನು ರೂಪಿಸ್ತಕ್ಕಂಥ ರೀತಿ ಒಳಗೆ ಈ ಚಳುವಳಿಗಳು ಬೆಳಿಬೇಕು. ಅದಕ್ಕೆ ಒಂದು ಜನಪರವಾಗಿರ್ತಕ್ಕಂಥ ಮಾಧ್ಯಮದ ಅವಶ್ಯಕತೆ ಭಾಳ ದೊಡ್ಡ ಪ್ರಮಾಣದಲ್ಲಿದೆ. ಇವತ್ತು ಈ ಥರದ the politic ಅಂತಕ್ಕಂಥ ಮಾಧ್ಯಮಗಳು, ಇಂಥ ಹಲವಾರು ಮಾಧ್ಯಮಗಳು ಈಗಾಗಲೇ ಇದ್ದಾವೆ. ಇಂಥ ಸಾವಿರ ಸಾವಿರ ಮಾಧ್ಯಮಗಳು ಬಂದರೂ ಸಹಿತ ಕಡಿಮೆನೇ. ಅದರ ಜೊತೆಗೇನೆ ಈ ಚಳುವಳಿಗಳ ಚಳುವಳಿಗಾರರು ಕೇವಲ ಪ್ರತಿರೋಧ ಮಾತ್ರ ಅಲ್ಲ, ಈ ಪ್ರತಿರೋಧದ ಹಿಂದೆ ಇರತಕ್ಕಂಥ ತಾತ್ವಿಕ ಚಿಂತನೆಗಳನ್ನು ಅರ್ಥ ಮಾಡಿಕೊಂಡು ಒಂದು ಪರ್ಯಾಯ ಸಮಾಜವನ್ನು, ಘನತೆ, ಮಾನವನ ಘನತೆಯನ್ನು ಕಾಪಾಡ್ತಕ್ಕಂಥ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಸ್ವಾಭಿಮಾನವನ್ನು, ಸ್ವಾವಲಂಬನೆಯನ್ನು ಕಾಪಾಡ್ತಕ್ಕಂಥ ಒಂದು ಪರ್ಯಾಯದ ಚಿಂತನೆಗಳನ್ನು ಉಳಿಸ್ತಕ್ಕಂಥ ರೀತಿ ಒಳಗೆ ನಾವೇ ನಾವೇ ಮಾಧ್ಯಮಗಳಾಗಬೇಕು. ಪ್ರತಿಯೊಬ್ಬ ಕಾರ್ಯಕರ್ತನೂ ಸಹಿತ ಬಾಯಿ ಮತ್ತು ಕಿವಿಯ ಮೂಲಕ ಮಾಧ್ಯಮಗಳಾಗಿ ಕೆಲಸ ಮಾಡಬೇಕಾಗಿದೆ. ಅಂಥ ಕಾರ್ಯಕರ್ತರಿಗೆ ಮುದ್ದೆಗಳನ್ನು, ಅಂಥ ಕಾರ್ಯಕರ್ತರಿಗೆ ವಿಷಯಗಳನ್ನು, ತಂತ್ರಗಳನ್ನು ಮತ್ತು ಈ ಪ್ರಭುತ್ವಗಳು ಮತ್ತು ಕಾರ್ಪೊರೇಟ್ ವಲಯ ಮತ್ತು ಕೋಮುವಾದಿ ಶಕ್ತಿಗಳು ರೂಪಿಸ್ತಕ್ಕಂಥ ತಂತ್ರ ಕುತಂತ್ರಗಳನ್ನು ಬಯಲು ಮಾಡ್ತಕ್ಕಂಥ, ಹೇಳ್ತಕ್ಕಂಥ ಸುಳ್ಳುಗಳನ್ನು ಬಯಲು ಮಾಡ್ತಕ್ಕಂಥ ಮತ್ತು ಸತ್ಯಗಳನ್ನು ಪ್ರತಿಪಾದನೆ ಮಾಡ್ತಕ್ಕಂಥ, ವಾಸ್ತವವನ್ನು ಬಿತ್ತರಿಸ್ತಕ್ಕಂಥ ಮಾಧ್ಯಮಗಳು ಇವತ್ತು ಆ ಕೆಲಸ ಮಾಡಬೇಕಾಗಿದೆ. ಈ ಮಾಧ್ಯಮಗಳ ಮೂಲಕ ಇಡೀ ದೇಶದ ಜನಪರ ಹೋರಾಟಗಾರರು, ಸಿದ್ಧಾಂತಿಗಳು ಎಲ್ಲರೂ ಸಹಿತ ಆ ಜನರ ಮಧ್ಯೆ ಕೆಲಸ ಮಾಡಿ ಒಂದು ಶಾಂತಿ, ನೆಮ್ಮದಿ, ಸಹಬಾಳ್ವೆ, ಸಮಾನತೆ, ಸ್ವಾತಂತ್ರ್ಯ, ಮಾನವನ ಘನತೆ ಇರ್ತಕ್ಕಂಥ ಸಮಾಜ ನಿರ್ಮಾಣ ಮಾಡೋಕ್ಕೆ ನಾವೆಲ್ಲರೂ ಕೆಲಸ ಮಾಡಬೇಕಾಗಿದೆ. ಅಂಥ ಕೆಲಸವನ್ನು ಮಾಡೋಕ್ಕೆ ಇಂಥ ಮಾಧ್ಯಮಗಳು ಅವಶ್ಯ ಇದ್ದಾವೆ. ಇಂಥ ಎಲ್ಲ ಮಾಧ್ಯಮಗಳಿಗೆ ಶುಭ ಕೋರಿ the politic ಯಶಸ್ವಿ ಆಗಲಿ ಅಂತ ಈ ಮೂಲಕ ನಾನು ಹಾರೈಸ್ತೇನೆ. ನಮಸ್ಕಾರ.
ಇವತ್ತು ಮಾಧ್ಯಮಗಳು ಅಪಾರ ಸಂಖ್ಯೆಯೊಳಗಿದ್ದಾವೆ. ಅದರಲ್ಲಿ ಬಹುತೇಕ ಮಾಧ್ಯಮಗಳು ಪ್ರಭುತ್ವದ ಹಿತಾಸಕ್ತಿಯನ್ನ ಮತ್ತು ಬಂಡವಾಳವಾದಿ ಹಿತಾಸಕ್ತಿಯನ್ನ ಕಾಯ್ತಾ ಇದೆ. ಮಾಧ್ಯಮಗಳು ಅಥವಾ ಪತ್ರಿಕೆಗಳು ಪ್ರಜಾಪ್ರಭುತ್ವದ ಕಾವಲು ನಾಯಿಗಳು ಅನ್ನುವಂತಹ ಮಾತು ಈಗ ಅರ್ಥ ಕಳ್ಕೊಳ್ತಿದೆ. ಈ ಕೊರತೆಯನ್ನ the politic web magazine ತುಂಬಲಿ ಅಂತ ಆಶಿಸಿದಂತಹ ಸಿದ್ದನಗೌಡ ಪಾಟೀಲ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು.